Pahalgam ದಾಳಿಯ ಪ್ರತೀಕಾರಕ್ಕಾಗಿ ಪಾಕಿಸ್ತಾನದ ವಿರುದ್ಧ ಭಾರತ ನೇರ ಯುದ್ಧಕ್ಕೆ ಇಳಿದಿಲ್ಲ. ರಾಜತಾಂತ್ರಿಕ ಸ್ಟ್ರೈಕ್, ಡಿಜಿಟಲ್ ಸ್ಟ್ರೈಕ್ ನಡೆಸಿದ್ದಷ್ಟೇ. ಅಷ್ಟಕ್ಕೆ ಪಾಕಿಸ್ತಾನ್ ವಿಲ ವಿಲ ಅಂತ ಒದ್ದಾಡ್ತಾ ಇದೆ. ಇನ್ನು ಯುದ್ಧ ನಡೆಸಿದ್ರೆ ಕೇಳಬೇಕಾ? ಭೂಪಟದಿಂದಲೇ ಪಾಕ್ ಉಡೀಸಾಗೋದು ಫಿಕ್ಸ್ ಆಗಲಿದೆ.
ಭಾರತದ ಹಡಗುಗಳನ್ನ ನಿಷೇಧಿಸಿದ ಪಾಕಿಸ್ತಾನ. ಭಾರತದ ಕ್ರಮಗಳನ್ನ ನಕಲು ಮಾಡ್ತಿರುವ ಪಾಕ್. ಕುಡಿಯಲು ನೀರಿಲ್ಲ, ಕೃಷಿ ನಡೆಸಲು ಆಗ್ತಿಲ್ಲ. ಇತ್ತ ಭಾರತ ಪಾಕಿಸ್ತಾನದ ನಡುವಿನ ವ್ಯಾಪಾರ ವಹಿವಾಟು ಕೂಡ ಬಂದ್ ಆಗಿದೆ. ಇವೆಲ್ಲದರಿಂದ ಪಾಕ್ಗೆ ನಡುಕ ಹುಟ್ಟಿಸಿದ್ದು ದಿವಾಳಿಯಾಗುವ ಆತಂಕದಲ್ಲಿದೆ. ದಿಕ್ಕಿಟ್ಟ ಪಾಕ್ ಏನೇನೋ ನಿರ್ಧಾರ ಕೈಗೊಳ್ತಿದೆ. ತನ್ನ ಬಂದರುಗಳಲ್ಲಿ ಭಾರತದ ಹಡಗುಗಳಿಗೆ ಪಾಕ್ ನಿಷೇಧ ಹೇರಿದೆ. ಪಾಕಿಸ್ತಾನಿ ಹಡಗುಗಳಿಗೆ ಭಾರತದಲ್ಲೂ ನಿಷೇಧ ಹೇರಲಾಗಿದೆ. ಪಾಕ್ಗೆ ಭಾರತದ ಹಡಗು ನಿಷೇಧ ಹಿನ್ನೆಲೆ ಎಲ್ಲ ರೀತಿಯ ಸರಕು ಆಮದು ಕೂಡ ನಿಷೇಧಿಸಲಾಗಿದೆ. ಇದರಿಂದ ಸಹಜವಾಗಿಯೇ ಪಾಪಿ ಪಾಕ್ ತನ್ನ ಮೇಲೆ ತಾನೇ ಚಪ್ಪಡಿ ಕಲ್ಲು ಎಳೆದುಕೊಂಡಂತಾಗಿದೆ. ಪಾಕ್ಗೆ ರಾಹುಕಾಲ ಶುರು. ಪಾಕಿಸ್ತಾನಕ್ಕೆ ಭಾರತದಿಂದ ಹತ್ತಿಯನ್ನ ಹೆಚ್ಚಾಗಿ ರಫ್ತು ಮಾಡಲಾಗ್ತಿತ್ತು. ಸಾವಯವ ರಾಸಾಯನಿಕಗಳು, ಪ್ಲಾಸ್ಟಿಕ್ ವಸ್ತುಗಳು, ಮೇವು, ಆಹಾರ ಪದಾರ್ಥಗಳು, ತರಕಾರಿಗಳು, ಕಾಫಿ, ಟೀ, ಮಸಾಲೆ ಪದಾರ್ಥಗಳು, ಆಯಿಲ್ ಸೀಡ್ಸ್, ಹಾಲಿನ ಉತ್ಪನ್ನಗಳು, ಔಷಧಗಳನ್ನ ಕಳಿಸಲಾಗ್ತಿತ್ತು. ಭಾರತದ ಹಡಗು ನಿಷೇಧ ಹಾಗೂ ವ್ಯಾಪಾರ ವಹಿವಾಟು ಬಂದ್ ಹಿನ್ನೆಲೆ ಈ ಎಲ್ಲಾ ಪದಾರ್ಥಗಳ ರೇಟ್ ದುಪ್ಪಟ್ಟು ಆಗಲಿದೆ. ಇದಿಷ್ಟೇ ಅಲ್ಲ, ಸಿಂಧೂ ನದಿ ನೀರು ಬಂದ್ ಹಿನ್ನೆಲೆ ಪಾಕಿಸ್ತಾನದಲ್ಲಿ ಈಗಾಗಲೇ ತರಕಾರಿಗಳ ಬೆಲೆ ಗಗನಕ್ಕೇರಿದೆ. ಯಾವುದರ ಬೆಲೆ ಎಷ್ಟಿದೆ ಅಂತ ನೋಡೋದಾದ್ರೆ ಪಾಕಿಸ್ತಾನದಲ್ಲಿ ಬೆಲೆ ಏರಿಕೆಯ ಬಿಸಿ ಅಲ್ಲಿನ ಜನಕ್ಕೆ ತಟ್ಟಿದೆ. 1 ಕೆಜಿ ಆಲೂಗಡ್ಡೆಗೆ 120 ರೂಪಾಯಿ ಇದ್ದು, ಕೆಜಿ ಈರುಳ್ಳಿ 100 ರೂಪಾಯಿ ಆಗಿದೆ. ಒಂದು ಮೊಟ್ಟೆ 40 ರೂಪಾಯಿ, 1 ಕೆಜಿ ಮಟನ್ 2000 ರೂಪಾಯಿ ಆಗಿದೆ. ಚಿಕನ್ 1000 ಆಗಿದ್ರೆ 1 ಕೆಜಿ ಸೌತೆಕಾಯಿ 100 ರೂಪಾಯಿ ಆಗಿದೆ. ಸೋರೆಕಾಯಿ 100 ರೂಪಾಯಿ, ಬ್ರೊಕೊಲಿ ಕೆಜಿಗೆ 1000 ರೂಪಾಯಿ ಆಗಿದೆ. 1 ಕೆಜಿ ಖಾರದ ಪುಡಿ ಬರೋಬ್ಬರಿ 8000 ರೂಪಾಯಿ ಆಗಿದೆ. ರಾಜತಾಂತ್ರಿಕ ಸಮರಕ್ಕೆ ಪಾತ್ರಗುಟ್ಟಿರುವ ಪಾಕಿಸ್ತಾನಕ್ಕೆ ಯುದ್ಧ ಮಾಡುವ ಶಕ್ತಿಯೇ ಇಲ್ಲ. ಇನ್ನೇನಿದ್ರೂ ಮಂಡಿಯೂರಿ ಭಿಕ್ಷೆ ಬೇಡುವ ಸ್ಥಿತಿ ಬಂದಿದೆ. News desk, Republic Kannada.
Pahalgam ದಾಳಿಯ ಪ್ರತೀಕಾರಕ್ಕಾಗಿ ಪಾಕಿಸ್ತಾನದ ವಿರುದ್ಧ ಭಾರತ ನೇರ ಯುದ್ಧಕ್ಕೆ ಇಳಿದಿಲ್ಲ. ರಾಜತಾಂತ್ರಿಕ ಸ್ಟ್ರೈಕ್, ಡಿಜಿಟಲ್ ಸ್ಟ್ರೈಕ್ ನಡೆಸಿದ್ದಷ್ಟೇ. ಅಷ್ಟಕ್ಕೆ ಪಾಕಿಸ್ತಾನ್ ವಿಲ ವಿಲ ಅಂತ ಒದ್ದಾಡ್ತಾ ಇದೆ. ಇನ್ನು ಯುದ್ಧ ನಡೆಸಿದ್ರೆ ಕೇಳಬೇಕಾ? ಭೂಪಟದಿಂದಲೇ ಪಾಕ್ ಉಡೀಸಾಗೋದು ಫಿಕ್ಸ್ ಆಗಲಿದೆ.
ಭಾರತದ ಹಡಗುಗಳನ್ನ ನಿಷೇಧಿಸಿದ ಪಾಕಿಸ್ತಾನ. ಭಾರತದ ಕ್ರಮಗಳನ್ನ ನಕಲು ಮಾಡ್ತಿರುವ ಪಾಕ್. ಕುಡಿಯಲು ನೀರಿಲ್ಲ, ಕೃಷಿ ನಡೆಸಲು ಆಗ್ತಿಲ್ಲ. ಇತ್ತ ಭಾರತ ಪಾಕಿಸ್ತಾನದ ನಡುವಿನ ವ್ಯಾಪಾರ ವಹಿವಾಟು ಕೂಡ ಬಂದಾಗಿದೆ. ಇವೆಲ್ಲದರಿಂದ ಪಾಕ್ಗೆ ನಡುಕ ಹುಟ್ಟಿಸಿದ್ದು ದಿವಾಳಿಯಾಗುವ ಆತಂಕದಲ್ಲಿದೆ. ದಿಕ್ಕಿಟ್ಟ ಪಾಕ್ ಏನೇನೋ ನಿರ್ಧಾರ ಕೈಗೊಳ್ತಿದೆ. ತನ್ನ ಬಂದರುಗಳಲ್ಲಿ ಭಾರತದ ಹಡಗುಗಳಿಗೆ ಪಾಕ್ ನಿಷೇಧ ಹೇರಿದೆ. ಪಾಕಿಸ್ತಾನಿ ಹಡಗುಗಳಿಗೆ ಭಾರತದಲ್ಲೂ ನಿಷೇಧ ಹೇರಲಾಗಿದೆ. ಪಾಕ್ಗೆ ಭಾರತದ ಹಡಗು ನಿಷೇಧ ಹಿನ್ನೆಲೆ ಎಲ್ಲ ರೀತಿಯ ಸರಕು ಆಮದು ಕೂಡ ನಿಷೇಧಿಸಲಾಗಿದೆ. ಇದರಿಂದ ಸಹಜವಾಗಿಯೇ ಪಾಪಿ ಪಾಕ್ ತನ್ನ ಮೇಲೆ ತಾನೇ ಚಪ್ಪಡಿ ಕಲ್ಲು ಎಳೆದುಕೊಂಡಂತಾಗಿದೆ. ಪಾಕ್ಗೆ ರಾಹುಕಾಲ ಶುರು. ಪಾಕಿಸ್ತಾನಕ್ಕೆ ಭಾರತದಿಂದ ಹತ್ತಿಯನ್ನ ಹೆಚ್ಚಾಗಿ ರಫ್ತು ಮಾಡಲಾಗ್ತಿತ್ತು. ಸಾವಯವ ರಾಸಾಯನಿಕಗಳು, ಪ್ಲಾಸ್ಟಿಕ್ ವಸ್ತುಗಳು, ಮೇವು, ಆಹಾರ ಪದಾರ್ಥಗಳು, ತರಕಾರಿಗಳು, ಕಾಫಿ, ಟೀ, ಮಸಾಲೆ ಪದಾರ್ಥಗಳು, ಆಯಿಲ್ ಸೀಡ್ಸ್, ಹಾಲಿನ ಉತ್ಪನ್ನಗಳು, ಔಷಧಗಳನ್ನ ಕಳಿಸಲಾಗ್ತಿತ್ತು. ಭಾರತದ ಹಡಗು ನಿಷೇಧ ಹಾಗೂ ವ್ಯಾಪಾರ ವಹಿವಾಟು ಬಂದ್ ಹಿನ್ನೆಲೆ ಈ ಎಲ್ಲಾ ಪದಾರ್ಥಗಳ ರೇಟ್ ದುಪ್ಪಟ್ಟು ಆಗಲಿದೆ. ಇದಿಷ್ಟೇ ಅಲ್ಲ, ಸಿಂಧೂ ನದಿ ನೀರು ಬಂದ್ ಹಿನ್ನೆಲೆ ಪಾಕಿಸ್ತಾನದಲ್ಲಿ ಈಗಾಗಲೇ ತರಕಾರಿಗಳ ಬೆಲೆ ಗಗನಕ್ಕೇರಿದೆ. ಯಾವುದರ ಬೆಲೆ ಎಷ್ಟಿದೆ ಅಂತ ನೋಡೋದಾದ್ರೆ, ಪಾಕಿಸ್ತಾನದಲ್ಲಿ ಬೆಲೆ ಏರಿಕೆಯ ಬಿಸಿ ಅಲ್ಲಿನ ಜನಕ್ಕೆ ತಟ್ಟಿದೆ. 1 ಕೆಜಿ ಆಲೂಗಡ್ಡೆಗೆ 120 ರೂಪಾಯಿ ಇದ್ದು, ಕೆಜಿ ಈರುಳ್ಳಿ 100 ರೂಪಾಯಿ ಆಗಿದೆ. ಒಂದು ಮೊಟ್ಟೆ 40 ರೂಪಾಯಿ, 1 ಕೆಜಿ ಮಟನ್ 2000 ರೂಪಾಯಿ ಆಗಿದೆ. ಚಿಕನ್ 1000 ಆಗಿದ್ರೆ 1 ಕೆಜಿ ಸೌತೆಕಾಯಿ 100 ರೂಪಾಯಿ ಆಗಿದೆ. ಸೋರೆಕಾಯಿ 100 ರೂಪಾಯಿ, ಬ್ರೊಕೊಲಿ ಕೆಜಿಗೆ 1000 ರೂಪಾಯಿ ಆಗಿದೆ. 1 ಕೆಜಿ ಖಾರದ ಪುಡಿ ಬರೋಬ್ಬರಿ 8000 ರೂಪಾಯಿ ಆಗಿದೆ. ರಾಜತಾಂತ್ರಿಕ ಸಮರಕ್ಕೆ ಪಾತರಗುಟ್ಟಿರುವ ಪಾಕಿಸ್ತಾನಕ್ಕೆ ಯುದ್ಧ ಮಾಡುವ ಶಕ್ತಿಯೇ ಇಲ್ಲ. ಇನ್ನೇನಿದ್ರೂ ಮಂಡಿಯೂರಿ ಭಿಕ್ಷೆ ಬೇಡುವ ಸ್ಥಿತಿ ಬಂದಿದೆ. News desk, Republic Kannada.
Pahalgam ದಾಳಿಯ ಪ್ರತೀಕಾರಕ್ಕಾಗಿ ಪಾಕಿಸ್ತಾನದ ವಿರುದ್ಧ ಭಾರತ ನೇರ ಯುದ್ಧಕ್ಕೆ ಇಳಿದಿಲ್ಲ. ರಾಜತಾಂತ್ರಿಕ ಸ್ಟ್ರೈಕ್, ಡಿಜಿಟಲ್ ಸ್ಟ್ರೈಕ್ ನಡೆಸಿದ್ದಷ್ಟೇ. ಅಷ್ಟಕ್ಕೆ ಪಾಕಿಸ್ತಾನ್ ವಿಲ ವಿಲ ಅಂತ ಒದ್ದಾಡ್ತಾ ಇದೆ. ಇನ್ನು ಯುದ್ಧ ನಡೆಸಿದ್ರೆ ಕೇಳಬೇಕಾ? ಭೂಪಟದಿಂದಲೇ ಪಾಕ್ ಉಡೀಸಾಗೋದು ಫಿಕ್ಸ್ ಆಗಲಿದೆ.
ಭಾರತದ ಹಡಗುಗಳನ್ನ ನಿಷೇಧಿಸಿದ ಪಾಕಿಸ್ತಾನ. ಭಾರತದ ಕ್ರಮಗಳನ್ನ ನಕಲು ಮಾಡ್ತಿರುವ ಪಾಕ್. ಕುಡಿಯಲು ನೀರಿಲ್ಲ, ಕೃಷಿ ನಡೆಸಲು ಆಗ್ತಿಲ್ಲ. ಇತ್ತ ಭಾರತ ಪಾಕಿಸ್ತಾನದ ನಡುವಿನ ವ್ಯಾಪಾರ ವಹಿವಾಟು ಕೂಡ ಬಂದ್ ಆಗಿದೆ. ಇವೆಲ್ಲದರಿಂದ ಪಾಕ್ಗೆ ನಡುಕ ಹುಟ್ಟಿಸಿದ್ದು ದಿವಾಳಿಯಾಗುವ ಆತಂಕದಲ್ಲಿದೆ. ದಿಕ್ಕಿಟ್ಟ ಪಾಕ್ ಏನೇನೋ ನಿರ್ಧಾರ ಕೈಗೊಳ್ತಿದೆ. ತನ್ನ ಬಂದರುಗಳಲ್ಲಿ ಭಾರತದ ಹಡಗುಗಳಿಗೆ ಪಾಕ್ ನಿಷೇಧ ಹೇರಿದೆ. ಪಾಕಿಸ್ತಾನಿ ಹಡಗುಗಳಿಗೆ ಭಾರತದಲ್ಲೂ ನಿಷೇಧ ಹೇರಲಾಗಿದೆ. ಪಾಕ್ಗೆ ಭಾರತದ ಹಡಗು ನಿಷೇಧ ಹಿನ್ನೆಲೆ ಎಲ್ಲ ರೀತಿಯ ಸರಕು ಆಮದು ಕೂಡ ನಿಷೇಧಿಸಲಾಗಿದೆ. ಇದರಿಂದ ಸಹಜವಾಗಿಯೇ ಪಾಪಿ ಪಾಕ್ ತನ್ನ ಮೇಲೆ ತಾನೇ ಚಪ್ಪಡಿ ಕಲ್ಲು ಎಳೆದುಕೊಂಡಂತಾಗಿದೆ. ಪಾಕ್ಗೆ ರಾಹುಕಾಲ ಶುರು. ಪಾಕಿಸ್ತಾನಕ್ಕೆ ಭಾರತದಿಂದ ಹತ್ತಿಯನ್ನ ಹೆಚ್ಚಾಗಿ ರಫ್ತು ಮಾಡಲಾಗ್ತಿತ್ತು. ಸಾವಯವ ರಾಸಾಯನಿಕಗಳು, ಪ್ಲಾಸ್ಟಿಕ್ ವಸ್ತುಗಳು, ಮೇವು, ಆಹಾರ ಪದಾರ್ಥಗಳು, ತರಕಾರಿಗಳು, ಕಾಫಿ, ಟೀ, ಮಸಾಲೆ ಪದಾರ್ಥಗಳು, ಆಯಿಲ್ ಸೀಡ್ಸ್, ಹಾಲಿನ ಉತ್ಪನ್ನಗಳು, ಔಷಧಗಳನ್ನ ಕಳಿಸಲಾಗ್ತಿತ್ತು. ಭಾರತದ ಹಡಗು ನಿಷೇಧ ಹಾಗೂ ವ್ಯಾಪಾರ ವಹಿವಾಟು ಬಂದ್ ಹಿನ್ನೆಲೆ ಈ ಎಲ್ಲಾ ಪದಾರ್ಥಗಳ ರೇಟ್ ದುಪ್ಪಟ್ಟು ಆಗಲಿದೆ. ಇದಿಷ್ಟೇ ಅಲ್ಲ, ಸಿಂಧೂ ನದಿ ನೀರು ಬಂದ್ ಹಿನ್ನೆಲೆ ಪಾಕಿಸ್ತಾನದಲ್ಲಿ ಈಗಾಗಲೇ ತರಕಾರಿಗಳ ಬೆಲೆ ಗಗನಕ್ಕೇರಿದೆ. ಯಾವುದರ ಬೆಲೆ ಎಷ್ಟಿದೆ ಅಂತ ನೋಡೋದಾದ್ರೆ, ಪಾಕಿಸ್ತಾನದಲ್ಲಿ ಬೆಲೆ ಏರಿಕೆಯ ಬಿಸಿ ಅಲ್ಲಿನ ಜನಕ್ಕೆ ತಟ್ಟಿದೆ. 1 ಕೆಜಿ ಆಲೂಗಡ್ಡೆಗೆ 120 ರೂಪಾಯಿ ಇದ್ದು, ಕೆಜಿ ಈರುಳ್ಳಿ 100 ರೂಪಾಯಿ ಆಗಿದೆ. ಒಂದು ಮೊಟ್ಟೆ 40 ರೂಪಾಯಿ, 1 ಕೆಜಿ ಮಟನ್ 2000 ರೂಪಾಯಿ ಆಗಿದೆ. ಚಿಕನ್ 1000 ಆಗಿದ್ರೆ 1 ಕೆಜಿ ಸೌತೆಕಾಯಿ 100 ರೂಪಾಯಿ ಆಗಿದೆ. ಸೋರೆಕಾಯಿ 100 ರೂಪಾಯಿ, ಬ್ರೊಕೊಲಿ ಕೆಜಿಗೆ 1000 ರೂಪಾಯಿ ಆಗಿದೆ. 1 ಕೆಜಿ ಖಾರದ ಪುಡಿ ಬರೋಬ್ಬರಿ 8000 ರೂಪಾಯಿ ಆಗಿದೆ. ರಾಜತಾಂತ್ರಿಕ ಸಮರಕ್ಕೆ ಪಾತರಗುಟ್ಟಿರುವ ಪಾಕಿಸ್ತಾನಕ್ಕೆ ಯುದ್ಧ ಮಾಡುವ ಶಕ್ತಿಯೇ ಇಲ್ಲ. ಇನ್ನೇನಿದ್ರೂ ಮಂಡಿಯೂರಿ ಭಿಕ್ಷೆ ಬೇಡುವ ಸ್ಥಿತಿ ಬಂದಿದೆ. News desk, Republic Kannada.